News hour morning edition ಅಲ್ಲಿ ಮೊದಲನೇ ಪ್ರಮುಖ ಸುದ್ದಿ, ಸಿದ್ದರಾಮಯ್ಯ ಸಂಪುಟದಲ್ಲಿ ಭಾರೀ ಬದಲಾವಣೆಯಾಗತ್ತಾ ಅಂಥದ್ದೊಂದು ಸುಳಿವು ಸಿಗ್ತಾ ಇದೆ. ಯಾಕಂದ್ರೆ ಸಚಿವರ ಕಾರ್ಯವೈಖರಿಯ ವರದಿಯನ್ನ ಹೈಕಮಾಂಡ್ ಕೇಳಿದೆ. ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಕ್ಷೇತ್ರಗಳಲ್ಲೇ ಸೋತಿದ್ದಾರೆ ಸಚಿವರುಗಳು. ಸೋತ ಕ್ಷೇತ್ರಗಳ ಉಸ್ತುವಾರಿ ಸಚಿವರ ತಲೆದಂಡವಾಗತ್ತಾ? ಕಾಂಗ್ರೆಸ್ ಸಚಿವರಿಂದ ಪಕ್ಷಕ್ಕಾಗಿರುವಂತಹ ಅನುಕೂಲಗಳು ಏನೇನು ಅಂತ ವರದಿ ನೀಡಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಸೂಚನೆ ಕೊಟ್ಟಿದೆ ಹೈಕಮಾಂಡ್. ಹೈಕಮಾಂಡ್ನ ಆದೇಶದ ಬೆನ್ನಲ್ಲೇ ಸಚಿವರುಗಳಿಂದ ವರದಿ ಕೂಡ ಕೇಳಿದ್ದಾರೆ ಸಿಎಂ. ಈ ವರದಿಯ ಮೇಲೆ, ಸಿಎಂ ಡಿಸಿಎಂ ಕೊಡುವಂತಹ ವರದಿಯ ಮೇಲೆ ಹಲವರ ಭವಿಷ್ಯ ನಿಂತಿದೆಯಾ? ಪಕ್ಷಕ್ಕೂ ಅನುಕೂಲ ಇಲ್ಲ, ಕೆಲಸನೂ ಮಾಡಿಲ್ಲ ಅಂತ ಏನಾದರೂ ಹೇಳ್ಬಿಟ್ರೆ ಆಗ ಆ ಸಚಿವರುಗಳ ತಲೆದಂಡ ಫಿಕ್ಸ್ ಆಗ್ಬಿಡುತ್ತೆ. ವರದಿ ಸಲ್ಲಿಕೆ ಬಳಿಕ ಶೀಘ್ರದಲ್ಲೇ ಸಂಪುಟ ಪುನರಚನೆಯಾಗುವಂತಹ ಸಾಧ್ಯತೆ ಇದೆ. ಸಿದ್ದರಾಮಯ್ಯ ಜೊತೆಗೆ ಡಿಸಿಎಂಗೂ ಕೂಡ ವರದಿ ನೀಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ನಿಮ್ಮ ಇಲಾಖೆಯ ಕಾರ್ಯವೈಖರಿ ಹೇಗಿದೆ ಅಂತ ವರದಿ ಕೊಡಿ. ಸಚಿವರುಗಳು ವರದಿ ಕೊಡ್ತಾ ಇದ್ದಂತೆ ಪಟ್ಟಿ ಹೈಕಮಾಂಡ್ಗೆ ಸಲ್ಲಿಕೆಯಾಗುವಂತಹ ಸಾಧ್ಯತೆ ಇದೆ. ಆ ವರದಿಯಲ್ಲಿ ಏನಿದೆ ಅನ್ನೋದರ ಮೇಲೆ ಹಲವು ಸಚಿವರುಗಳ ಭವಿಷ್ಯ ನಿರ್ಧಾರ ಆಗುತ್ತೆ. ಲೋಕಸಭಾ ಚುನಾವಣೆಯಲ್ಲಿ ಉಸ್ತುವಾರಿ ಸಚಿವರುಗಳಿಗೆ ಆಯಾ ಕ್ಷೇತ್ರಗಳನ್ನ ಗೆಲ್ಲಿಸಿಕೊಳ್ಳುವಂತಹ ಜವಾಬ್ದಾರಿ ಕೊಡಲಾಗಿತ್ತು. ಆದರೆ ಆ ಕ್ಷೇತ್ರಗಳಲ್ಲೇ ಅವರು ಸೋಲನ್ನ ಕಂಡಂತಹ ಹಿನ್ನೆಲೆಯಲ್ಲಿ ಈಗ ಹೈಕಮಾಂಡ್ ಕೇಳಿರುವಂತಹ ವರದಿಗೆ ಸಿಎಂ ಡಿಸಿಎಂ ಏನಂತ ವರದಿ ಕೊಡ್ತಾರೆ, ಅದರ ಮೇಲೆ ಈಗ ಭವಿಷ್ಯ ನಿರ್ಧಾರ ಆಗತ್ತೆ ಸಚಿವರುಗಳದ್ದು. ಸಿಎಂ ಡಿಸಿಎಂ ನೀಡುವಂತಹ ವರದಿಯ ಮೇಲೆ ಹಾಗಿದ್ರೆ ಹಲವರ ಭವಿಷ್ಯ ನಿಂತಿದೆಯಾ? ಒಂದೊಮ್ಮೆ ಸಿಎಂ ಡಿಸಿಎಂ ಈ ಸಚಿವರುಗಳಿಂದ ಪಕ್ಷಕ್ಕೂ ಅನುಕೂಲ ಆಗ್ತಿಲ್ಲ, ಕೆಲಸನೂ ಮಾಡಿಲ್ಲ ಅಂತ ಏನಾದರೂ ಹೇಳ್ಬಿಟ್ರೆ ಆಗ ಅಂತಹ ಸಚಿವರುಗಳ ತಲೆದಂಡ ಫಿಕ್ಸ. ಸಿದ್ದರಾಮಯ್ಯ ಅಷ್ಟೇ ಅಲ್ಲ, ಡಿಸಿಎಂಗೂ ಕೂಡ ವರದಿ ಕೊಡಿ ಅಂತ ಸೂಚನೆ ಕೊಟ್ಟಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ಹಿನ್ನಡೆಯಾದ್ರೆ ತಲೆದಂಡ ಅಂತ ಹೈಕಮಾಂಡ್ ಈ ಹಿಂದೆ ಹೇಳಿತ್ತು. ಹೀಗಾಗಿ ಈಗ ವರದಿಯನ್ನ ಕೇಳಿದೆ. ಎಸ್, ಎಲ್ಲ ವಿಚಾರಗಳ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮ್ಮೊಂದಿಗೆ ರಾಜಕೀಯ ವಿಶ್ಲೇಷಕರಾದಂತಹ ಪ್ರಶಾಂತ್ ನಾಥ್ ಜಾಯ್ನ್ ಆಗಿದ್ದಾರೆ. Prashanth, very good morning, welcome to the show.
Very good morning Pratima ಅವರೇ.
Prashanth, ಈ ಸಿದ್ದರಾಮಯ್ಯ ಸಂಪುಟದಲ್ಲಿ ಭಾರಿ ಬದಲಾವಣೆಯಾಗತ್ತಾ ಅನ್ನೋದ್ರ ಬಗ್ಗೆ ಬಹಳ ಚರ್ಚೆ ಆಗ್ತಾ ಇದೆ. ವರದಿ ಕೇಳಿದೆ ಹೈಕಮಾಂಡ್ ಅನ್ನೋದು. ಈ ವರದಿ ಎಷ್ಟು ಪ್ರಮುಖ ಆಗತ್ತೆ? ಜೊತೆಗೆ ನಿಜಕ್ಕೂ ಸಚಿವರುಗಳನ್ನ ತಲೆದಂಡ ಮಾಡುವಂತಹ ಒಂದು ಸನ್ನಿವೇಶದಲ್ಲಿ ಈಗ ಕಾಂಗ್ರೆಸ್ ಇದೆಯಾ ಅಂತದೊಂದು ಖಡಕ್ ನಿರ್ಧಾರಕ್ಕೆ ಬರುತ್ತಾ?
ಪ್ರತಿಭಾ, ನನಗನ್ಸುತ್ತೆ ನೋಡಿ, ಪ್ರತಿ ವರ್ಷ ಎಲ್ಲ ಸರ್ಕಾರಗಳು, ಎಲ್ಲ ಪಾರ್ಟಿಗಳು ಸಚಿವರ ಪರ್ಫಾರ್ಮೆನ್ಸ್ ಟೆಸ್ಟನ್ನು ಮಾಡ್ತಾರೆ, ಮಾಡಲೂಬೇಕು. ಯಾವ್ಯಾವ ಇಲಾಖೆಗಳಲ್ಲಿ ಏನೇನು ನಡೆದಿದೆ ಮತ್ತು ಪೊಲಿಟಿಕಲ್ ದೃಷ್ಟಿಯಿಂದ ಚುನಾವಣೆಯ ಸಂದರ್ಭದಲ್ಲಿ ಎಷ್ಟು ವೋಟ್ ತಂದರು, ತಮ್ಮ ತಮ್ಮ ಕ್ಷೇತ್ರದಲ್ಲಿ ಏನಾಯಿತು, ಇದರ ಬಗ್ಗೆ ಒಂದು ಪರ್ಫಾರ್ಮೆನ್ಸ್ ಟೆಸ್ಟ್ ನಿಶ್ಚಿತವಾಗಿ ನಡಿಬೇಕು. ಆದರೆ I have my own doubts, Congress ಈಗ ಸಂಪುಟ ಪುನಾರಚನೆವರೆಗೆ ಹೋಗುತ್ತಾ? ಅದು ದೊಡ್ಡ ಪ್ರಶ್ನೆ. ಯಾಕಂದರೆ ನೀವು ಯಾವ ಆಧಾರದ ಮೇಲೆ ತಲೆದಂಡ ಮಾಡ್ತೀರಿ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ. ಮೊದಲೇನು ಹೇಳಲಾಗ್ತಾ ಇತ್ತು, ಇಲ್ಲ ಲೋಕಸಭಾ ಕ್ಷೇತ್ರಗಳ ಜವಾಬ್ದಾರಿಯನ್ನು ಆಯಾ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಕೊಡ್ತೀವಿ, ಅವರು ಆ ಕ್ಯಾಂಡಿಡೇಟನ್ನು ಗೆಲ್ಸ್ಕೊಂಡು ಬರಬೇಕು. ಒಂದು ವೇಳೆ ಗೆಲ್ಸ್ಕೊಂಡು ಬರ್ಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಅವರ ತಲೆದಂಡ ಆಗತ್ತೆ ಅಂತಕ್ಕಂಥ. ಆದರೆ ಜೂನ್ 4ರ ಫಲಿತಾಂಶ ಒಂದು ವಿಚಿತ್ರ ಸನ್ನಿವೇಶವನ್ನು ಸೃಷ್ಟಿಸಿದೆ. ಸ್ವತಃ ಮುಖ್ಯಮಂತ್ರಿಗಳ ಎರಡು, ಅದನ್ನು ಟ್ವಿನ್ ಸೀಟ್ಸ್ ಅಂತ ತೆಗೆದುಕೊಂಡ್ರೆ, ಚಾಮರಾಜನಗರ ಕಾಂಗ್ರೆಸ್ನ ಭದ್ರಕೋಟೆ, ಅಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಶ್ರೀನಿವಾಸ್ ಪ್ರಸಾದ್ ಕಳೆದ ಬಾರಿ ಅವರು ಕಾಂಗ್ರೆಸ್ಸಿಂದ ಹೋಗಿ BJPಯಲ್ಲಿ ನಿಂತಿದ್ದರಿಂದ ಸಣ್ಣ ಮಾರ್ಜಿನಲ್ಲಿ ಗೆದ್ದಿದ್ರು. ಆದರೆ ಮೈಸೂರನ್ನು ಸತತ ಮೂರನೇ ಬಾರಿ ಕೂಡ ಗೆಲ್ಲಿಸ್ಕೊಳ್ಳಿಕ್ಕೆ ಸಿದ್ದರಾಮಯ್ಯನವ್ರಿಗೆ ಸಾಧ್ಯ ಆಗಿಲ್ಲ. ಹೀಗಾಗಿ ಆ ವಿಷಯದಲ್ಲಿ ಬೇರೆ ಸಚಿವರ ತಲೆದಂಡ ಆದರೆ ಮುಖ್ಯಮಂತ್ರಿಗಳ ಬಗ್ಗೆ ಪ್ರಶ್ನೆ ಇರುತ್ತವೆ. ಸರಿ, ಉಪಮುಖ್ಯಮಂತ್ರಿಗಳದ್ದು ತೆಗೆದುಕೊಳ್ಳೋಣ. ಅವರೇ ಸ್ವತಃ ಹೇಳಿದ್ದಾರೆ, ಬೆಂಗಳೂರು ಗ್ರಾಮಾಂತರದ ಸೋಲು ನನ್ನ ವೈಯಕ್ತಿಕವಾಗಿರ್ತಕ್ಕಂಥ ಸೋಲು ಅಂತೇಳಿ. ಹೀಗಾಗಿ ಈಗ ತಲೆದಂಡ ಮತ್ತೊಬ್ಬ ಸಚಿವರದು ಪೊಲಿಟಿಕಲಿ ಆಗಬೇಕಾದ್ರೆ ಆಗ ಉಪಮುಖ್ಯಮಂತ್ರಿಗಳದ್ದೇನು ಅನ್ನುವ ಪ್ರಶ್ನೆ ಕೂಡ ಬರುತ್ತೆ. ಸಾರಾಸಗಟಾಗಿ ನೀವು ತಲೆದಂಡವನ್ನು ಮಾಡಲಿಕ್ಕೆ ಆಗಲ್ಲ ರಾಜಕಾರಣದಲ್ಲಿ, ಇದು ವಾಸ್ತವಿಕ ಸತ್ಯ. ಯಾಕಂದರೆ ಪಾಲಿಟಿಕ್ಸ್ ಮಾಡಬೇಕಾದ್ರೆ ಒಬ್ಬ ಸ್ಟ್ರಾಂಗ್ ಲೀಡರ್ಸ್ಗಳು ಬೇಕಾಗ್ತಾ ಇರ್ತಾರೆ. ನೀವು ಇದೊಂದೇ ಆಧಾರವಾಗಿಟ್ಕೊಂಡು, ಒಂದು ಚುನಾವಣೆಯನ್ನು ಆಧಾರವಾಗಿಟ್ಕೊಂಡು ತಲೆದಂಡ ಮಾಡತಕ್ಕಂಥ ಒಂದು ಸ್ಟ್ರಾಂಗ್ ಹೈಕಮಾಂಡ್ ಉಂಟಾ? ಭಾರಿ ಆಯಿತು. 52ರಿಂದ 99ಕ್ಕೆ ಕಾಂಗ್ರೆಸ್ ತಲುಪಿದೆ ಲೋಕಸಭೆಯಲ್ಲಿ. But that doesn't mean that Congress high command is very much strong. ನೀವು ವೆರಿ ಮಚ್ ಸ್ಟ್ರಾಂಗ್ ಆಗಬೇಕಾದ್ರೆ ಕಾಂಗ್ರೆಸ್ ಹೈಕಮಾಂಡ್ನಿಂದ ಓಟ್ಗಳು ಬಂದವು ಅಂತಕ್ಕಂಥದ್ದು ಯಾವುದಾದ್ರೂ ರಾಜ್ಯದಲ್ಲಿ ಪ್ರೂವ್ ಆಗಬೇಕು. ಅಂದರೆ ರಾಹುಲ್ ಗಾಂಧಿ ಕಾರಣದಿಂದ, ಪ್ರಿಯಾಂಕಾ ಗಾಂಧಿ, ಈಗ ಮೋದಿ ವಿರುದ್ಧ ಎಲ್ಲರೂ ಒಟ್ಟಾಗಿರುವ ಕಾರಣದಿಂದ ಸೀಟ್ಗಳು ಬಂದಿವೆ. ಆದರೆ ರಾಹುಲ್ ಗಾಂಧಿ ಕಾರಣದಿಂದ ನಾನು ಓಟ್ ಹಾಕ್ತಿದ್ದೀನಿ ಅಂತಕ್ಕಂಥದ್ದನ್ನು ಯಾರೂ ಕೂಡ ಹೇಳ್ತಾ ಇಲ್ಲ. ಆ ಕಾರಣದಿಂದ ಅದು ಆಗುವವರೆಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಈ ರೀತಿಯ ಲೆಜಿಟಿಮೇಟ್ ಅಥಾರಿಟಿ ಬರುತ್ತಾ ಅಂತಕ್ಕಂಥದ್ದು ಪ್ರಶ್ನೆ.
ಜೊತೆಗೆ ರಾಜ್ಯದಲ್ಲಿ ನಾವು ಗಮನಿಸ್ತಾ ಹೋದರೆ ಈ ಶಾಸಕರು ಸಚಿವರುಗಳ ಮೇಲೆ ಆರೋಪಗಳನ್ನ ಮಾಡ್ತಾ ಇದ್ರು, ಅವ್ರು ಯಾವುದೇ ರೀತಿಯಾದಂಥ ಸಹಕಾರ ಕೊಡ್ತಿಲ್ಲ ಅಂತ. ಸಚಿವರುಗಳು ಶಾಸಕರು ಅವರವರ ಕ್ಷೇತ್ರದಲ್ಲಿ ನಮಗೆ ಓಟನ್ನು ಕೊಡಿಸೋದ್ರಲ್ಲಿ ಸಫಲ ಆಗಿಲ್ಲ ಅನ್ನುವಂಥ ಆರೋಪಗಳನ್ನು ಮಾಡ್ತೀವಿ. ಆರೋಪ ಪ್ರತ್ಯಾರೋಪ ಒಬ್ಬರ ಮೇಲೆ ಒಬ್ರದ್ದು ಇದ್ದೇ ಇದೆ. ಹಾಗಾಗಿ ಇದೊಂದು ರೀತಿಯ ಕಲೆಕ್ಟಿವ್ ಫೇಲ್ಯೂರ್, ಅದನ್ನು ಒಪ್ಕೊಳ್ಳೋದಕ್ಕೆ ರೆಡಿ ಇರುತ್ತಾ ಕಾಂಗ್ರೆಸ್?
ನೋಡಿ, ಫೇಲ್ಯೂರ್ is always collective ಅಥವಾ failure is always individual. But ಈಗಿರ್ತಕ್ಕಂಥ ಪ್ರಶ್ನೆ ಏನು, ನೀವು ಸಚಿವರ ಪಟ್ಟಿಗಳನ್ನು ತೆಗೆದುಕೊಂಡಾಗ ಮೂರು ಬಣಕ್ಕೆ ಸೇರಿದ ಸಚಿವರಿದ್ದಾರೆ. ಸಿದ್ದರಾಮಯ್ಯ ಬಣದ ಸಚಿವರಿದ್ದಾರೆ, DK ಬಣದ ಸಚಿವರಿದ್ದಾರೆ, ಖರ್ಗೆ ಬಣದ ಸಚಿವರು ಇದ್ದಾರೆ. ನೀವು ಯಾರ ವಿರುದ್ಧ ಯಾರು ರಿಪೋರ್ಟ್ ಕೊಡ್ತಾರೆ, that is important.
S
ಈಗ ಸಿದ್ದರಾಮಯ್ಯ ಬಣದ ಸಚಿವರ ವಿರುದ್ಧ dk shivakumar report ಕೊಟ್ಟರೆ, dk shivakumar ಜೊತೆಗಿರ್ತಕ್ಕಂಥ ಸಚಿವರ ವಿರುದ್ಧ ಸಿದ್ದರಾಮಯ್ಯ ಬಣದ ಸಿದ್ದರಾಮಯ್ಯ ರಿಪೋರ್ಟ್ ಕೊಟ್ಟರೆ ಅದು ಇನ್ನೊಂದು ಸುತ್ತಿನ ಕಾದಾಟಕ್ಕೆ ದಿಲ್ಲಿಯಲ್ಲಿ ಕಾರಣ ಆಗುತ್ತೆ. ಅಥವಾ ಖರ್ಗೆ ತಮ್ಮ ಆಪ್ತರಾಗಿರ್ತಕ್ಕಂಥ ಈಗ ಪ್ರಿಯಾಂಕ್ ಖರ್ಗೆ, ಶರಣ್ ಪ್ರಕಾಶ್ ಪಾಟೀಲ್ ಇವರೆಲ್ಲರೂ ಕೂಡ ಖರ್ಗೆ ಅವರ ಅತ್ಯಂತ ಆಪ್ತರು. ಅವರನ್ನು ಬಿಟ್ಕೊಡ್ಲಿಕ್ಕೆ ಮಲ್ಲಿಕಾರ್ಜುನ್ ಖರ್ಗೆ ಒಪ್ತಾರ? ಅದು ಪ್ರಶ್ನೆ. ಹೀಗಾಗಿ ನನಗನ್ಸುತ್ತೆ, ಸರಿ, ಪರ್ಫಾರ್ಮೆನ್ಸ್ ಏನಾಗಿದೆ, ಏನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ರುಟೀನಾಗಿ ತೆಗೆದುಕೊಳ್ಳೋದು ಬೇರೆ. ಆದರೆ ಈ ತಲೆದಂಡ ಆದರೆ ಎರಡು ಕಾರಣಗಳಿಗಾಗಬೇಕು. ಪೊಲಿಟಿಕಲಿ ಪರ್ಟಿಕ್ಯುಲರ್ ಸೀಟ್ನಲ್ಲಿ ಗೆಲ್ಲಿಕ್ಕಾಗಲಿಲ್ಲ ಅಥವಾ ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಲೀಡ್ ಕೊಡ್ಸೋಕ್ಕಾಗಲಿಲ್ಲ ಅನ್ನೋ ಎರಡು ಕಾರಣಗಳು. ಮತ್ತೊಂದು ಪ್ರಮುಖವಾಗಿರ್ತಕ್ಕಂಥ ಕಾರಣ, ನೀವು ಇಲಾಖೆಯಲ್ಲಿ ಕೆಲಸ ಮಾಡಿಲ್ಲ ಅಂತ. ರಾಜಕಾರಣದ ಒಂದು 30-35 ವರ್ಷಗಳ ಇತಿಹಾಸವನ್ನು ತೆಗೆದು ನೋಡಿ, ಇಲಾಖೆಯಲ್ಲಿ ಕೆಲಸ ಮಾಡಿಲ್ಲ ಅನ್ನುವ ಕಾರಣಕ್ಕೋಸ್ಕರ ಯಾವ ಸಚಿವರ ಕೈ ಬಿಡಲಾಗಿದೆ?
ನಿಜ.
ಕೈ ಬಿಡಲಾಗಿಲ್ಲ.
ಎಸ್,
ಯಾಕಂದರೆ ಆ ರೀತಿ ಒಂದು ಪಾಲಿಟಿಕ್ಸ್ ಭಾರತದಲ್ಲಿ ನಡೆಯೋದೇ ಇಲ್ಲ.
ಲಾಸ್ಟ್ ಆಪ್ಷನ್.
ಭಾರತದಲ್ಲಿ ನಡೆಯೋದು ಜಾತಿ ಯಾವುದು, ನೀನು how much politically ನಿಮ್ಮ ಹತ್ರ ಪವರ್ ಇದೆ, ನಿಮ್ಮ ಹತ್ರ ಎಷ್ಟು ಮಸಲ್ ಪವರ್ ಇದೆ, ನೀವು ಯಾರಿಗೆ ಆಪ್ತರು, ಈ ಸಂಗತಿಗಳ ಮೇಲೆ ಭಾರತದಲ್ಲಿ ಸಚಿವರ ಆಯ್ಕೆ ನಡೆಯುತ್ತೆ.
ಪವರ್ ಇದೆ.
ಇಲ್ಲ ನೀವು ಎಷ್ಟು ಸಕ್ಷಮರು ಅನ್ನುವ ಕಾರಣಕ್ಕೋಸ್ಕರ ನಿಮ್ಮ ಆಯ್ಕೆ ನಡೆಯಲ್ಲ. ಹಾಗಿದ್ರೆ ಅನೇಕ ಸಕ್ಷಮರು ಪಾಪ ಸಚಿವರೇ ಆಗ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅನೇಕ ಸಕ್ಷಮರಿದ್ದಾರೆ, ಎಲ್ಲ ಪಾರ್ಟಿಗಳಲ್ಲಿದ್ದಾರೆ.
ನಿಜ ನಿಜ.
ನಾನಿದುವರೆಗೆ ಕಾಂಗ್ರೆಸ್ ಪಾರ್ಟಿ ಅಂತ ಹೇಳಲ್ಲ, BJPಯಲ್ಲೂ ಇದೇ ಕಥೆ, ಎಲ್ಲ JDSನಲ್ಲಿ ಇನ್ನೊಂದು ಕಥೆ. ಅಲ್ಲಿ ದೇವೇಗೌಡರು ಆಯ್ಕೆ ಮಾಡಬೇಕು, ಕುಮಾರಸ್ವಾಮಿ ಆಯ್ಕೆ ಮಾಡಬೇಕು, ಅಂದಾಗ ಮಾತ್ರ ಸಚಿವರಾಗ್ಲಿಕ್ಕೆ ಸಾಧ್ಯ ಆಗುತ್ತೆ.
ಎಸ್,
ಹೀಗಾಗಿ ನನಗನ್ಸುತ್ತೆ ಈ ಹಂತದಲ್ಲಿ ತಲೆದಂಡ ಆಗತ್ತಾ? I have my own doubts. ಯಾಕಂದರೆ ಒಂದು ಸಲ ನೀವು ತಲೆದಂಡ ಆದರೆ ಭಾವನಾ, ನಿಮ್ಗೆ ನೆನಪಿದ್ರೆ ಅಂಬರೀಷ್ ಶ್ರೀನಿವಾಸ್ ಪ್ರಸಾದರನ್ನು ತೆಗೆದಾಗಲೇ ಸಿದ್ದರಾಮಯ್ಯ ವಿರುದ್ಧ ಭಾಳಷ್ಟು ದೂರುಗಳು ಬಂದವು.
ಕುತೂಹಲ ಇದೆ ಈಗ ಈಗ ಈಗ
ಅದು that was the fag end of 5 years of tenure. ಜೊತೆಗೆ ಅವ್ರಿಗೂ ಕೂಡ ವಯಸ್ಸಾಗಿತ್ತು. ಆಗ ಕೂಡ ತೆಗೆದಾಗ ಅಂಬರೀಷರನ್ನು ಮನವೊಲಿಸಲಿಕ್ಕೆ KJ George, MB ಪಾಟೀಲ್ರೆಲ್ಲ ಹೋಗಬೇಕಾಯಿತು. ಶ್ರೀನಿವಾಸ್ ಪ್ರಸಾದ್ರ ನ ತೆಗೆದಿದ್ದು ಚಾಮರಾಜನಗರದ ಲೋಕಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ಗೊಂದು ರೀತಿಯ ಕಾಸ್ಟ್ಲಿ ಅಫೇರ್ ಆಯಿತು. ಅವರು BJPಯಿಂದ ಹೋಗಿ ಗೆದ್ದರು. ಯಾಕೆ ನನಗನ್ಸುತ್ತೆ ಈ ಹಂತದಲ್ಲಿ ತಲೆದಂಡ ಕಷ್ಟ ಇದೆ. ಯಾಕಂದರೆ ಬಣಗಳು ಹೀಗಿವೆ. ಇವತ್ತು ಯಾವ ಸ್ಥಿತಿ ಇದೆ ಕಾಂಗ್ರೆಸ್ನಲ್ಲಿ ಅಂತಂದರೆ, ನೀವು ಮುಟ್ಟಿದರೆ ಎಲ್ಲಿ ಏನೋ ಆಟ ಬಿಗಡ, ಈಗ ಏನೋ ನಡೆದಿದೆ, ನಡ್ಕೊಂಡು ಹೊರಟಿದೆ, ನೀವು ಟಚ್ ಮಾಡಿದರೆ ಆಟ ಬಿಗಡಾಯಿಸುತ್ತಾ ಅಂತಕ್ಕಂಥ ಆತಂಕ ಕರ್ನಾಟಕದ ಕಾಂಗ್ರೆಸ್ ನಾಯಕರಿಗೂ ಇದೆ, ದಿಲ್ಲಿಯವ್ರಿಗೂ ಇದೆ.
ಎಸ್, ಬ್ಯಾಲೆನ್ಸ್ ತಪ್ಪತ್ತೆ, ಎಸ್, ಅಲ್ಲ ಕುತೂಹಲ ಇದೆ ಪ್ರಶಾಂತ್, ಏನು ವರದಿ ಕೊಡ್ಬೋದಾಗಿದ್ರೆ? CMಗೂ ಕೇಳಿದ್ದಾರೆ, DCMಗೂ ಕೇಳಿದ್ದಾರೆ, ಸಚಿವರುಗಳು ಏನು ಹೇಳ್ತಾರೋ ಅವರಿಂದನೂ ಏನೋ ಸೂಚನೆಗಳನ್ನು ತಗೊಂಡು ಅದರ ಆಧರಿಸಿ ಇವರು ವರದಿ ಕೊಡ್ತಾರೆ. ಯಾಕಂದರೆ ಇವರ ಕ್ಷೇತ್ರಗಳಲ್ಲಿ ಇವರ ಜವಾಬ್ದಾರಿಯನ್ನೇ ಇವರು ನಿರ್ವಹಿಸೋದಕ್ಕೆ ಸಫಲ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಯಾವ ಗ್ರೌಂಡ್ಸ್ ಮೇಲೆ ಕೊಡ್ತಾರೇನೋ?
ಆಮೇಲೆ ಅಷ್ಟೇ ಇಲ್ಲ ಇದು. ಈಗ ನೀವು ಸಂಪುಟ ಪುನರ್ರಚನೆ ಕೈ ಹಾಕಿದ್ರಿ ಅಂತ ಅಂದ್ಕೊಳ್ಳೋಣ, ನನಗನ್ಸೋದು ಪುನರ್ರಚನೆ ಕೈ ಹಾಕಿದ ಕ್ಷಣ ಒಂದು ಐದಾರು ಜನ ಬೇಸರಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಐದಾರು ಜನರ ಬೇಸರ, ಈ ಬೇಸರ ಮತ್ತು ಅಸಮಾಧಾನ, ಇದು ಸಾಂಕ್ರಾಮಿಕ ರೋಗ.
ಹ್ಮ್ ಹ್ಮ್ ಎಸ್
ಇದು ಪಾಲಿಟಿಕ್ಸಲ್ಲಿ ಭಾಳ ಬೇಗ ಹರಡುತ್ತೆ. ಯಾವುದ್ಯಾವುದೋ ಕಾರಣ, ನನಗೆ ಅನುದಾನ ಕೊಟ್ಟಿಲ್ಲ, ನಾನು ಹೋದಾಗ ಸರಿ ಮಾತಾಡಿಸಿಲ್ಲ, ನಾನು ಹೋದಾಗ ನಮಸ್ಕಾರ ಅನ್ನಲಿಲ್ಲ, ನನಗೆ ಭಾಳ ಕೆಟ್ಟದಾಗಿ ಮಾತಾಡಿದರು, ಕ್ಷೇತ್ರದ ಜನತೆ ಎದುರು ನನ್ನನ್ನು ಏನೇನೋ ಅಂದು ಕಳಿಸಿದರು, ಇವು ನಾನಾ ಕಾರಣಗಳಿಗೆ ಬೇಸರ ಇರ್ತವೆ.
ಹ್ಮ್ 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 ಎಸ್
ಆ ಬೇಸರ ಸಾಂಕ್ರಾಮಿಕ ಸ್ವರೂಪವನ್ನು ತಳೆದ್ರೆ ಸರ್ಕಾರ ನೋಡಿ 135 ನಂಬರ್ಸ್ ಗಟ್ಟಿದೆ.
ಹ್ಮ್
ಸರ್ಕಾರ ಗಟ್ಟಿಯ ಬಗ್ಗೆ ಯಾರೂ ಮಾತಾಡ್ತಾ ಇಲ್ಲ. ಆದರೆ ಇತ್ತೀಚಿನ ದಿನಗಳ ಪಾಲಿಟಿಕ್ಸ್ನಲ್ಲಿ ಬೇಸರ ಹೇಗೆ ಶುರುವಾಗುತ್ತೆ, ಹೇಗೆ ಹಬ್ಕೊಳ್ಳುತ್ತೆ ಅನ್ನೋದೇ ಒಂದು ರೀತಿಯಾಗಿರ್ತಕ್ಕಂಥ ವಿಚಿತ್ರ ಸ್ಥಿತಿಯಲ್ಲಿರುತ್ತೆ. ಹೀಗಾಗಿ ನನಗನ್ಸುತ್ತೆ, ಯಾರ ವಿರುದ್ಧ ಯಾರು ರಿಪೋರ್ಟ್ ಕೊಡ್ಲಿಕ್ಕೆ ಸಾಧ್ಯ ಇದೆ?
ನಿಜ.
ಸಿದ್ದರಾಮಯ್ಯನವ್ರು ಹೇಳ್ತಾರ, ಇಲ್ಲ ನನ್ನ ಮಂತ್ರಿಮಂಡಲದಲ್ಲಿ ಇಂಥವ್ರು ಇಂಥವ್ರು ಪರ್ಫಾರ್ಮೆನ್ಸ್ ಮಾಡ್ತಾ ಇಲ್ಲ ತೆಗೀರಿ ಅನ್ನೋ ಹೇಳಿದಾಗ ಅವ್ರು ಯಾವ ಬಣದವರು? ಸಿದ್ದರಾಮಯ್ಯ ಬಣದವರನ್ನೇ ತೆಗಿಲಿಕ್ಕೆ ಒಪ್ತಾರ ಸಿದ್ದರಾಮಯ್ಯನವರು?
ಹ್ಮ್
dk shivakumar ತಾನು ಮಂತ್ರಿ ಮಾಡಿಸಿದವ್ರನ್ನ ತೆಗಿಲಿಕ್ಕೆ ಒಪ್ತಾರ, ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ? ಖರ್ಗೆ ಆ ರೀತಿ ಒಪ್ತಾರ? ನೋಡಿ, politics doesn't run like that. ನನಗನ್ಸುತ್ತೆ ಪ್ರತಿಮಾ, ಎರಡು ಸಂಗತಿಗಳು ಕಾಂಗ್ರೆಸ್ನಲ್ಲಿ ಆಗೋದು ಬಾಕಿ ಇದೆ. ಒಂದು, ರಾಜ್ಯ ಅಧ್ಯಕ್ಷರ ಟೆನ್ಯೂರ್ ಮುಗಿದಿದೆ, ಲೋಕಸಭಾ ಚುನಾವಣೆಯು ಮುಗಿದಿದೆ, ಅದು ಬದಲಾಗಬೇಕು.
ಹ್ಮ್ ಹ್ಮ್
ಅದು ಬದಲಾಗಬೇಕಾದ್ರೆ ಅದು ಬದಲಾದರೆ KPCC revamp ಆಗಬೇಕು, ನಂಬರ್ 1.
ಎಸ್
ನಂಬರ್ 2, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಿ DK ಶಿವಕುಮಾರನ್ನು ನಾವು 2.5 ವರ್ಷ ಆದಮೇಲೋ 3 ವರ್ಷ ಆದಮೇಲೋ ಮಾಡ್ತೀವಿ ಅನ್ನುವ ಮೌಖಿಕ ಭರವಸೆಯನ್ನು ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿದೆ.
ಹ್ಮ್
ಮೂಲಗಳು ಹೇಳ್ತವೆ ಅದು ಆ ರೀತಿಯ ಮೌಖಿಕ ಭರವಸೆಯನ್ನು ಕೊಟ್ಟಿದೆ. ಆಗ ನೀವೇನಾದರೂ ಸಂಪುಟ ಪುನರಚನೆ ಮಾಡಿದರೆ ದೊಡ್ಡ ರಿಸ್ಕ್ ಆಗಲ್ಲ.
ಹ್ಮ್
ಅದಕ್ಕೂ ಮುಂಚೆ ಸಂಪುಟ ಪುನರಚನೆ ಮಾಡಿದರೆ ರಿಸ್ಕ್ ಆಗತ್ತೆ.
ಎಸ್,
ಆ ರಿಸ್ಕನ್ನು ತೆಗೆದುಕೊಳ್ಳುವ ಶಕ್ತಿಯಲ್ಲಿ ಕರ್ನಾಟಕದ ಕಾಂಗ್ರೆಸ್ ಆಗಲಿ, ರಾಷ್ಟ್ರೀಯ ಕಾಂಗ್ರೆಸ್, ಯಾಕಂದರೆ ಮೊದಲಿನ ಥರ ಇದು ಬರೀ ಆಂತರಿಕ ರಿಸ್ಕ್ ಇರಲ್ಲ.
ರೈಟ್,
ಇಲ್ಲಿ ಬಾಹ್ಯದಲ್ಲಿ BJP ಕೂಡ ಭಾಳ ಕಾಯ್ತಾ ಕುಳಿತಿರುತ್ತೆ.
ಕಾಯ್ತಾ ಇದೆ, ಎಸ್
ಸೊ ಅದರ ಲಾಭವನ್ನು ಪಡ್ಕೊಳ್ತಕ್ಕಂಥ ನ್ಯಾಚುರಲ್ ಪ್ರಯತ್ನವನ್ನು ಕಾಂಗ್ರೆಸ್ ಮತ್ತು JDS ಮಾಡುತ್ತೆ.
ಎಸ್ ಎಸ್
ಇವತ್ತಿನ ಸ್ಥಿತಿಯಲ್ಲಿ ಯಾವುದಾದ್ರೂ ಒಕ್ಕಲಿಗ ಮಂತ್ರಿಯನ್ನು ಕೈ ಬಿಡುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆಯಾ?
ಹ್ಮ್
ಇವತ್ತಿನ ಸ್ಥಿತಿಯಲ್ಲಿ ಯಾವುದಾದ್ರೂ ಲಿಂಗಾಯತ ಮಂತ್ರಿಯನ್ನು ಕೈ ಬಿಡುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಇದೆಯಾ?
ಎಸ್
ಸರಿ, ದಲಿತ ಮಂತ್ರಿಯನ್ನಾದರೂ ಈಗ KH Muniyappa
ಹ್ಮ್
ನೀವು ವಯಸ್ಸಾಯಿತು ಅನ್ನೋ ಕಾರಣಕ್ಕೋಸ್ಕರ ಕೈ ಬಿಟ್ರಿ ಅಂತ ಅಂದ್ಕೊಂಡು, ಮೊದಲೇ ನಿಮಗೆ ದಲಿತ ಎಡ ಓಟ್ ಬಂದಿಲ್ಲ, ಈಗ ಬಿಡ್ಲಿಕ್ಕೆ ಸಾಧ್ಯನಾ? ಅಥವಾ ದಲಿತ ರೈಟ್ ಇಷ್ಟು ದಂಡಿಯಾಗಿ ಓಟ್ ಕೊಡ್ತಾ ಇದ್ದಾರೆ, ಅವರು ಸಮುದಾಯಕ್ಕೆ ಸೇರಿದ ಈಗ ಎಚ್ ಸಿ ಮಹದೇವಪ್ಪ ಅವರನ್ನು ಕೈ ಬಿಡ್ಲಿಕ್ಕೆ ಸಾಧ್ಯ ಆಗುತ್ತಾ?
ಎಸ್ ಎಸ್ ಗೊಂದಲ ಇದೆ.
ಇವೆಲ್ಲವೂ ಆಮೇಲೆ ನನಗನ್ಸುತ್ತೆ, ಸುಖ ಸುಮ್ಮನೆ ಪಾಲಿಟಿಕ್ಸ್ನಲ್ಲಿ ಜೇನುಗೂಡಿಗೆ ಯಾರು ಕೈ ಹಾಕ್ತಾರೆ?
ಎಸ್, ರೈಟ್. ಎಸ್, ಇದು ನಾಮಕಾವಸ್ಥೆ ಒಂದು ವರದಿ ಆಗಬಹುದೇನೋ.
ಬಟ್ ಈ ಎಕ್ಸಸೈಸ್ ನಡೆಯುತ್ತೆ, ಯಾರು ಮಾಡ್ತಿದ್ದಾರೆ, ಯಾರು ಮಾಡ್ತಾ ಇಲ್ಲ, ಏನು ಎತ್ತ, ಈ ಎಕ್ಸಸೈಸ್ ನಡಿಬೋದು.
Yes, right, okay,
but ಅದು ತೀರಾ ಒಯ್ದು ಸಂಪುಟ ಪುನಾರಚನೆ ಕೈ ಹಚ್ಬಿಡ್ತಾರೆ, ಮಾಡಿಬಿಡ್ತಾರೆ. ಸಂಪುಟ ಪುನಾರಚನೆಗೆ ನಿಮಗೊಂದು ಪೊಲಿಟಿಕಲ್ ಅಥಾರಿಟಿ ಬೇಕಾಗತ್ತೆ.
yes yes
ಆ ಅಥಾರಿಟಿ ಯಾವಾಗ ಬರ್ಬೋದು ಅಂತ ನನಗನ್ಸುತ್ತೆ ಪ್ರತಿಮಾ ಅಂದರೆ, 3 ಉಪಚುನಾವಣೆಗಳೇನಿವೆ, Shiggaon, Sandur ಮತ್ತು ಚನ್ನಪಟ್ಟಣ.
yes. Channapatna, yes, ಬಹುಶಃ
ಈ 3 ಉಪಚುನಾವಣೆಗಳನ್ನು ಗೆದ್ದರೆ ಆಗ ನಿಮಗೊಂದು ಲೆಜಿಟಿಮೇಟ್ ಅಥಾರಿಟಿ ಬರುತ್ತೆ.
ರೈಟ್. ನಿಜ, ಈ ಚನ್ನಪಟ್ಟಣದ ಬಗ್ಗೆ ಬಹಳ ಇಂಟ್ರೆಸ್ಟ್ ಇದೆ ಪ್ರಶಾಂತ್.
ಚುನಾವಣೆ ಸೋತಾಗ ನೀವು ಸಂಪುಟ ಪುನರಚನೆ ಕೈ ಹಾಕೋದು, I don't think it is politically prudent.
ಚನ್ನಪಟ್ಟಣ. S, let's see. ಈಗ ಚನ್ನಪಟ್ಟಣ ಬೈ ಎಲೆಕ್ಷನ್ ಬಹಳ ದೊಡ್ಡ ಸಂಚಲನ ಮೂಡಿಸ್ತಾ ಇದೆ.
ಮತ್ತು ಕರ್ನಾಟಕದ ರಾಜಕಾರಣದ ಇತಿಹಾಸದಲ್ಲಿ ಪ್ರತಿಮಾ, ಸಂಪುಟದ ಪುನರಚನೆ ಯಾವಾಗ ಯಾವಾಗ ಆಗಿದೆ, ಅದು ಜೇನುಗೂಡಿಗೆ ಕಲ್ಲೊಡೆದಂಗಾಗಿದೆ.
ಎಸ್ ಎಸ್,
ಅದೇನು ಸಿದ್ದರಾಮಯ್ಯನವ್ರಿಗೆ DKಗೆ ಗೊತ್ತಿಲ್ಲದ ವಿಷಯ ಅಲ್ಲ.
ಸೀಮಿತ ಅಲ್ಲ. ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.